ಹೂವಂಗೆ ಅಮ್ಮ ಹೂ, ಯಾರಿಗೆ ಬೇಕಂಗೆ ಹೂವು? ಕನಕಾಂಬ್ರಿ, ಮಲ್ಲಿಗೆ ಹೂವು, ಬರ್ರಂಗೆ ಹೂವು, ವಂಗೆ ಹೂವು. ಅಯ್ಯಯ್ಯ ಸುಬ್ಬವ್ವ, ಇಲ್ಲಿದ್ದೇನೆ ಅವ್ವ, ನೀ ಹೂವು ಮಾರ್ಕೊತ? ಹಾಂ, ಊರೆಲ್ಲ ಹುಡುಕಾಡಿ ಹುಡುಕಾಡಿ ನಿನಗೆ ಮಾಡ್ತೀನಿ ತಡಿ, ಬರ್ತೀನಿ ನಿನಗೆ. ನಮ್ಮ ಮನೆ ತನ ಹೂವು ತೊಂಬತ್ತು ಕಳ್ಸಿದ್ರ ಐವತ್ತು ರೂಪಾಯಿ ಮೊಳ ಹೂವು ಕೊಟ್ಟಾತ, ಐವತ್ತು ರೂಪಾಯಿ ಮೊಳ. ತಡಿ ಬರ್ತೀನಿ ನಿನಗೆ. ಏಯ್ ಕಮಲವ್ವ, ಕಮಲವ್ವ, ಹೆಂಗೆ ಮೊಳ ಹೂವು ಕೊಟ್ಟಿದ್ದಿ ನೀನು ನಮ್ಮ ಮನೆ ತಗ? ಅಯ್ಯ, ಐವತ್ತು ರೂಪಾಯಿ ಮೊಳ ಕೊಟ್ಟಿನಿ ಅವು ಯಾಕ, ಇನ್ನು ಹೆಂಗೆ ಕೊಡ್ಬೇಕು ಮತ್ತೆ? ಏನು ಐವತ್ತು ರೂಪಾಯಿ ಮೊಳ ಹೂವು ಕೊಟ್ಟಿದ್ದಿ? ನನಗೆ ಜರಾರ ನಾಚಿಕೆ ಮಾನ ಮರ್ಯಾದೆ ಅದನ? ಹಾಂ, ಯಾರನ್ನ ಐವತ್ತು ರೂಪಾಯಿಗೆ ಹೂವು ಕೊಡ್ತಾರೆ, ಐವತ್ತು ರೂಪಾಯಿ ಮೊಳ ಹೂವು ಕೊಡ್ತಾರೆ ನೇನೇನ? ಹಾಂ, ಏನು ತಿಳಿಯಂಗಿಲ್ಲ, ಗಂಡಸರು ಕಳ್ಸಿನ ಅಂತ ಹೇಳಿ ಐವತ್ತು ರೂಪಾಯಿ ಮೊಳ ಹೂವು ಕೊಟ್ಟಿದ್ದತ್ತೆ. ಹಾಂ, ಜರಾರ ಖಬರದ ನಿನಗೆ? ಯಾಕ ಶಾಂತವಕ್ಕ ಹೆಂಗೆ ಮಾತಾಡ್ತಿದ್ದಲ್ಲ, ಮತ್ತೆ ಇನ್ನೆಟ್ ಕೊಡ್ಬೇಕು ನಿನಗೆ? ಏನು ಪುಗ್ಸಟ್ಟೆ ಕೊಡ್ಬೇಕಾಗಿತ್ತೆ ನಾನು? ಅಯ್ಯಯ್ಯ ಬೋಳಿ ನಾಯಿ, ನನಗೆ ಪುಗ್ಸಟ್ಟೆ ಕೊಡೋದು ಹೇಳಿಲ್ಲ. ಹೂವು ಹೆಂಗೆ ರೇಟ್ ಇರ್ತದ ಹಂಗೆ ಕೊಡಬೇಕು. ಏನು ತೀರಾ ಐವತ್ತು ರೂಪಾಯಿ ಮೊಳ ಕೊಡಕ್ಕೆ ಏನು ಏನು ಹೂವು ಏನು ನೀರು ಹಾಕಿ ಬೆಳೆಸ್ತೀವಿ, ಏನು ಹಾಕಿ ಬೆಳೆಸ್ತೀವಿ ಗಿಡಕ್ಕೆ? ಹಾಂ, ಬಂದು ನೋಡ್ಬಾ ನಾ ಏನು ಹಾಕಿ ಬೆಳೆಸ್ತೀನಿ ಅಂತ ಹೇಳಿ. ನೋಡು, ಐವತ್ತು ರೂಪಾಯಿ ಇತ್ತು, ಅದಕ್ಕೆ ಐವತ್ತು ರೂಪಾಯಿ ನನಗೆ ಬೀಳೋದೇ ನಲ್ವತ್ತು ರೂಪಾಯಿ ಬೀಳ್ತದೆ. ಮತ್ತು ನಾ ಊರೆಲ್ಲ ತಿರುಗಾಡಿ ಮಾರ್ತೀನಿ, ಮತ್ತು ನನಗೆ ಐವತ್ತು ರೂಪಾಯಿ ಮೊಳ ಬೀಳ್ತಾವೆ, ಅದಕ್ಕೆ ಐವತ್ತು ರೂಪಾಯಿ ಮೊಳ ಕೊಟ್ಟಿನಿ ನೋಡು. ಬೇಕಂದ್ರೆ ತಗೋಬೇಕು, ಬೇಡಂದ್ರೆ ಬಿಡಬೇಕು, ಅದ್ರಾಗ ಏನದ? ಹ್ಞೂ, ಬೀಳ್ತಾವೆ ನಿನಗೆ ಐವತ್ತು ರೂಪಾಯಿ. ನಲ್ವತ್ತು ರೂಪಾಯಿಗೆ ತಂದು ನೀ ಐವತ್ತು ರೂಪಾಯಿಗೆ ಮಾಡ್ತಿದ್ದಿ. ಯಾರ ಮುಂದಾರ ಹೇಳ್ಬಾ ಪಾಠ, ನನ್ನ ಮುಂದೆ ಹೇಳಕ್ಕೆ ಬರಬೇಡ. ಯಾಕೆ ಅಲ್ಲೇ ಬಾಜು ಓಣ್ಯಾಗ ಆಕಿ ನರ್ಸವ್ವ ಮಾರ್ತಾಳ, ಮೂವತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಮಾರ್ತಾಳೆ. ಅದು ಎರಡೆರಡು ಮೊಳ, ಒಂದು ಮೊಳ ಕೊಡಂದ್ರೆ ಎರಡು ಮೊಳ ಕೊಡ್ತಾಳೆ. ನೀ ನೋಡಿ ಅವ್ವ ಹೆಂಗೆ ಕೊಟ್ಟಿವಿ. ಯಾವಾಗ ಯವ್ವ ಒಂದು ಮೊಳ ಕೊಡಂದ್ರೆ ಎರಡು ಮೊಳ ಕೊಡಕ್ಕೆ? ಒಂದು ಮೊಳಕ್ಕೆ ನಲ್ವತ್ತು ರೂಪಾಯಿ ಬೀಳ್ತದೆ ನಮಗೆ. ನಾವೇನದಂದ್ರೆ ಐವತ್ತು ರೂಪಾಯಿ ಕೊಡ್ತೀವಿ. ಮತ್ತೇನು ಹಾಗೆ ಕೊಡಕತ್ತದೇನು? ಯಾವಾಗ ಕೊಟ್ಟಾಳ ನಿನಗೆ? ನಾ ಏನು ಮೊಳ ಕೊಡ್ಲಾರ್ದೆ ಮತ್ತೇನು ಕೊಟ್ಟಿನಿ ತೋರಿಸ್ ನೋಡಮ್. ಇದು ನೋಡಿದ್ದು ಕನಕಾಂಬ್ರ ಹೂವು ಎರಡು ಮೊಳ ಕೊಟ್ಟಿನಿ ಅಂತ ಹೇಳಿದತ್ತ. ಎರಡು ಮೊಳ ಅಲ್ಲ, ಐದು ಹೂವು. ಜರ ನೀನು ಮೊಳ ಹಾಕ್ಲಕ್ಕಾರ ಬರ್ತದ. ಮೊಳ ಕೊಟ್ಟಿದ್ದಿ ಏನು ಗೇಣು ಕೊಟ್ಟಿದ್ದಿ? ನೋಡಿದ್ದು ಕನಕಾಂಬ್ರ ಹೂವು ಎರಡು ಮೊಳ ಅಂತ ಹೇಳಿದತ್ತ ನಮ್ಮ ಮನೆ ತಗ. ಅದಕ್ಕೆ ನೂರ ಹತ್ತು ರೂಪಾಯಿ ಇಸ್ಕೊಂಡಿದ್ದತ್ತ. ಹಾಂ, ಎಟ್ಟರ ಇದ್ದಿರ್ಬೇಕು ನಿನ್ನ ತಿಂಡಿ. ಇನ್ನೊಂದ್ಸಲ ನೀ ಊರಾಗ ಹೂವು ಮಾರ್ಬೇಕು ಅನ್ಕೊಂಡಿದ್ದಿ ಏನು ಇಲ್ಲ ಅನ್ಕೊಂಡಿದ್ದಿ? ಯವ್ವ, ನಾ ಕೊಡುವಾಗ ಎರಡು ಮೊಳನೇ ಕೊಟ್ಟಿನಿ. ನೀ ಮನ್ಯಾಗ ಒಂದಿಟ್ಟು ಕಟ್ ಮಾಡಿಟ್ಟು ಬಂದ್ರೆ ನಾ ಏನು ಮಾಡಲಿ? ಹಾಂ, ನೀ ಏನು ಹಂತಕಿನೇ ಇದ್ದೀವಿ. ನಾ ಎರಡು ಮೊಳ ಕೊಡೋದಿತ್ತು ಕೊಟ್ಟಿನಿ. ಈಗ ತಂದು ಕೇಸಿನ ತೋರಿಸಿದ್ರೆ ನಾ ಏನು ಮಾಡಲಿ? ಏನು ಮನ್ಯಾಗ ಇಟ್ಟಿನಿ? ಮನ್ಯಾಗ ಬಾ, ನಮ್ಮ ಮನೆ ಬಾ, ಬಂದು ನಮ್ಮ ಮನ್ಯಾಗೆಲ್ಲ ಹುಡುಕ್ಯಾಡು. ಎಲ್ಲರೂ ಹೂವು ಸಿಕ್ತಂದ್ರೆ ಅವಾಗ ಮಾತಾಡಕತ್ತೀನಿ. ಇಲ್ಲಾರ್ದೆ ಹೇಳಕ್ ಬಂದಿದೆ ಏನಿಲ್ಲಿ ಗಂಡಸರು ಸಿಕ್ಕಾರ ಮುಂಜಾನೆ ಮುಂಜಾನೆ ಚೆಂದಾಗಿ ತಲೆ ಬೋಳ್ಸ್ಬೇಕಂತ ಹೇಳಿ ಎರಡು ನೂರು ರೂಪಾಯಿ ಇಸ್ಕೊಂಡು ನಾ ಎರಡು ಮೊಳ ಹೂವು ಕೊಟ್ಟು ಕಳ್ಸಿದಿ. ಎಟ್ಟಿದ್ದಿರ್ಬೇಕು ನಿನಗೆ? ಹಿಂಗೆ ಮಂದಿ ಮನೆ ಮುಚ್ಕೇಸಿಂದ ನಿನ್ನ ಮನೆ ನಡ್ಸ್ಬೇಕಂತ ಮಾಡಿದೇನ ನೀನು? ಹಾಂ, ಊರಾಗಿಲ್ಲ ಅರ್ಧಕ್ಕಿನೇ ಎಲ್ಲ ಹಗದಕ್ಕಿನೇ ಹಗದಕ್ಕಿನೇ ಕೊಡು ಸೀದಾ ನನ್ನ ರೊಕ್ಕ ವಾಪಸ್ ಕೊಡು. ಯಾಕೆ ನಾ ಯಾಕೆ ರೊಕ್ಕ ವಾಪಸ್ ಕೊಡಂದಿ? ನಾ ರೊಕ್ಕ ಗಿಕ್ಕ ಕೊಡಂಗಿಲ್ಲ. ನಾ ಹೂವು ಕೊಟ್ಟೀನಿ, ಆಯ್ತು ಮುಗೀತು. ನಾ ಯಾಕೆ ರೊಕ್ಕ ವಾಪಸ್ ಕೊಡಲಿ? ಏನು ರೊಕ್ಕ ಕೊಡಂಗಿಲ್ಲ? ನೀ ರೊಕ್ಕ ಕೊಡಲಿಲ್ಲ ಅಂದ್ರೆ ನೀನು ಬುಟ್ಟನ ಹೂವು ಹೊಸು ಇಲ್ಲೇ ತಿಪ್ಪಿ ಚೆಲ್ತೀನಿ, ಮತ್ತೆ ಏನಿಲ್ಲ ಅಟ್ಟೆ. ಈಗ ಕೊಡ್ತೀವಿ ಏನಿಲ್ಲ ಅಂತೀಗ? ಏವ್ವ, ನಿನ್ ಜೋಡಿ ಯಾರು ಬಾಯ್ ಕೊಡ್ತಾರೆ? ಏವ್ವ, ಊರಿಗೆ ಮೀರ್ದಾಕಿದ್ದೀದಿ ನೀನು. ನಿನ್ನಂಥ ಹಗದಕ್ಕಿ ಬಾಯ್ ಕೊಟ್ಟು ನಾ ಎಲ್ಲಿ ಹೋಲಿ? ತಗೋ ಈಗ ರೊಕ್ಕ ತಗೋ, ನೀನು ರೊಕ್ಕ ತಗೋ, ಕೊಡು ನನ್ನ ಹೂವು ಕೊಟ್ಟು ಕೇಸಿನ ಹೋಗು. ಹಂಗವಾ ಮಗಳ ದಾರಿಗೆ. ಇಲ್ಲಂದ್ರ ನೀನ ಇನ್ನೊಂದ್ಸಲ ಹಿಂಗೆ ಮಾಡು. ಯಾರಿಗನ ಯಾರಾರ ಗಂಡಸರು ಬಂದ್ರ, ತಿರ್ಲಾರ್ದವ್ರು ಬಂದ್ರ ಚೆಂದಾಗಿ ಹಿಂಗಲ್ಲನ ಹಿಂಗದ ಇಷ್ಟದ ಇಷ್ಟದ ಅಂತ ಹೇಳಿ ಕೊಡಬೇಕು. ಸ್ವಲ್ಪ ಕೊಡೋದಕ್ಕೂ ರೀತಿ ನೀತಿ ಇರ್ತದೆ. ತೀರಾ ಏನು ಒಂದು ಮೊಳಕ್ಕೆ ಐವತ್ತು ರೂಪಾಯಿ ತೊಗೊಂಡ್ರೆ ಎಲ್ಲಿಗೆ ಹೋಗ್ಬೇಕು?
ಯವ್ವ, ನನ್ನ ರೊಕ್ಕ ವಾಪಸ್ ಕೊಟ್ಟಿನಿಲ್ಲ, ಹೋಗಿ ಸಾಕು, ಜಾಸ್ತಿ ಮಾತಾಡಬೇಡ. ನಿನ್ನ ತೆಕ್ಕಿ ಜೊತೆ ಮಾತಾಡ್ಕೊತ ನಿಂತ್ರ ನನಗೆ ಬರ ಗಿರಾಕಿನೂ ಬರಂಗಿಲ್ಲ, ಹೋಗಿನ ಸಾಕು. ಅಯ್ಯ ಆಯ್ತು, ಹೋಗ್ತೀನಿ. ನೀನೇ ಭಾಳ ಸುಪ್ನಾತಿ ಸುಬ್ಬಿದ್ದೀನಿ, ನೀ ಒಬ್ಬಾಕಿದ್ದೀನಿ ಹೂವು ಮಾರಕ್ಕೆ? ನೀನಂತವ್ರು ನೂರು ಮಂದಾರ ಹೂವು ಮಾರೋರು. ಹೋಗಿ ತೋತೀನಿ ಬೇರೆಯವ್ರ ಕಡೆ, ಇಲ್ಲೇ ಕುಂದ್ರನಿ.